ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಈ ಕಾರ್ಯಕ್ರಮದ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಇದು ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘ ಮುಳಬಾಲು ಶಾಖೆಯ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಈ ವೇದಿಕೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಅರವಿಂದ್ ಸಾರ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರವೀಂದ್ರ ಅವರೇ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಆಗಿರ್ತಕ್ಕಂಥ ವೆಂಕೀರಪ್ಪನವರೇ ಮತ್ತೋರ್ವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ನೌಕರರ ಅಧ್ಯಕ್ಷರು ನನ್ನ ಸನ್ಮಿತ್ರರು ಆದಂಥ ಬಿ ಎನ್ ಅವರೇ ಮತ್ತೋರ್ವ ನನ್ನ ಸನ್ಮಿತ್ರರು ಆಗಿರ್ತಕ್ಕಂಥ ರಮೇಶ್ ಅವರೇ ಅದೇ ರೀತಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಖಜಾಂಚುಗಳಾಗಿರ್ತಕ್ಕಂಥ ಸುಬ್ರಹ್ಮಣ್ಯವರೇ ವೇದಿಕೆಯ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಬಹುತೇಕ ನನಗೆ ಚಿರುಪಚಿತ್ತರು ಈ ಸಂಘಕ್ಕೆ ಒಂದು ನಿರ್ದೇಶಕರಾಗಿ ಒಂದು ಚುನಾಯಿತರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳೇ ನಾಮನಿರ್ದೇಶಕರುಗಳೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಮೊಟ್ಟ ಮೊದಲನೇದಾಗಿ ಈಗಾಗಲೇ ಹೊಸ ವರ್ಷ ಕಳೆದು ಒಂದು ದಿನ ಆಗಿದೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು ಕಡೆ ಸೇರಿರೋದ್ರಿಂದ ನಿಮಗೆ ನನ್ನ ಹೃದಯಪೂರ್ವಕವಾದಂಥ ಒಂದು ಹೊಸ ವರ್ಷದ ಶುಭಾಶಯಗಳನ್ನು ಹೇಳಿ ಇಡೀ ವರ್ಷ ಇಡೀ ನಿಮ್ಮ ಒಂದು ಏನು ಅವಧಿ ಇದೆ ಇದನ್ನು ಭಾಳ ಸುಸೂತ್ರವಾಗಿ ಭಾಳ ಶಿಸ್ತು ಸಂಯಮದಿಂದ ಈ ಕಾರ್ಯ ಈ ಒಂದು ಸಂಘವನ್ನು ತೆಗೆದುಕೊಂಡು ಹೋಗ್ತೀರಿ ಅಂತ ಕೂಡ ಆಶಾಭಾವನೆಯೊಂದಿಗೆ ನನ್ನ ಒಂದು ಕೆಲವಾರು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಆತ್ಮೇಲೆ ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರದಲ್ಲಿ ಮೂರು ಅಂಗಗಳನ್ನು ನಾವು ನೋಡ್ತೀವಿ ಒಂದು ಶಾಸಕಾಂಗ ಮತ್ತೊಂದು ಕಾರ್ಯಾಂಗ ಮತ್ತೊಂದು ನ್ಯಾಯಾಂಗ ಇವತ್ತು ಯಾವುದೇ ಸರ್ಕಾರಗಳು ಬರ್ಬೋದು ಸರ್ಕಾರಗಳು ಹೋಗ್ಬೋದು ಅದು ಕೇಂದ್ರದಲ್ಲಾಗ್ಬೋದು ಅಥವಾ ರಾಜ್ಯದಲ್ಲಾಗ್ಬೋದು ಹೊಸ ಸರ್ಕಾರಗಳು ಬರ್ಬೋದು ಇನ್ನೊಂದು ಸರ್ಕಾರಗಳು ಹೋಗ್ಬೋದು ಈ ರೀತಿಯಾಗಿ ಈ ವ್ಯವಸ್ಥೆಯಲ್ಲಿ ನಾವು ನೋಡ್ತಾ ಇರ್ತೀವಿ ಆದರೆ ಯಾವುದೇ ಒಂದು ಸರ್ಕಾರ ತನ್ನ ನಿರ್ದಿಷ್ಟವಾದಂಥ ಒಂದು ಗುರಿಯನ್ನು ಮುಟ್ಟಬೇಕಾದ್ರೆ ಯಾವುದೇ ಒಂದು ಜನರ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡು ಸರ್ಕಾರಗಳು ಏನೆಲ್ಲ ಒಂದು ರೂಪುರೇಷೆಗಳನ್ನು ಮಾಡಿಕೊಂಡು ಅವ್ರಿಗೆ ಬೇಕಾಗಿರ್ತಕ್ಕಂಥ ಅನುದಾನಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಅನುದಾನಗಳನ್ನು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಅದು ಸಕ್ರಮವಾಗಿ ಜನರಿಗೆ ತಲುಪಬೇಕಾದ್ರೆ ಅದು ನಿಮ್ಮಿಂದ ಮಾತ್ರ ಸಾಧ್ಯ ಒಂದು ಸರ್ಕಾರ ಒಂದು ಒಳ್ಳೆ ರೀತಿಯಲ್ಲಿ ನಡಿಬೇಕಾದ್ರೆ ಒಂದು ಸರ್ಕಾರ ತನ್ನ ಒಂದು ಏನು ಭಾಳಷ್ಟು ಆಕಾಂಕ್ಷೆಗಳನ್ನು ಇಟ್ಕೊಂಡು ಯೋಜನೆಗಳನ್ನು ಇಟ್ಕೊಂಡು ಸಾಕ್ತದೆ ಆ ಯೋಜನೆಗಳನ್ನು ಸಕ್ರಮವಾಗಿ ನಿರ್ವಹಿಸಿ ಅದನ್ನು ಜನರಿಗೆ ಮುಟ್ಟುವಂಥ ಕೆಲಸ ಯಾರು ಅಂತ ಹೇಳಿದ್ರೆ ನೌಕರು ನೀವು ಸರ್ಕಾರದ ಒಂದು ಶಕ್ತಿ ನೀವು ಯಾಕೆಂದರೆ ಇವತ್ತು ಸರ್ಕಾರಗಳು ಅನೇಕ ಯೋಜನೆಗಳನ್ನು ಇವತ್ತು ಕಾರ್ಯರೂಪಕ್ಕೆ ತರ್ತಾ ಇದೆ ಅನೇಕ ಯೋಜನೆಗಳನ್ನು ಘೋಷಣೆ ಮಾಡ್ತಾ ಇದೆ ಆ ಘೋಷಣೆಗಳನ್ನು ತಾಲೂಕು ಮಟ್ಟದಲ್ಲಾಗ್ಬೋದು ಅಥವಾ ಗ್ರಾಮ ಮಟ್ಟದಲ್ಲಾಗ್ಬೋದು ಇವೆಲ್ಲವನ್ನು ಕೂಡ ಕೈಗೆತ್ಕೊಂಡು ಜನರಿಗೆ ಅದನ್ನು ಸರ್ಕಮವಾಗಿ ತಲುಪಿಸ್ತಕ್ಕಂಥ ಒಂದು ಕೀರ್ತಿ ಏನಾದರೂ ಇದ್ರೆ ಅದು ನೌಕರರಿಂದ ಮಾತ್ರ ಸಾಧ್ಯ ಅದಕ್ಕೆ ನೀವು ಈ ವ್ಯವಸ್ಥೆಯ ಒಂದು ಅವಿಭಾಜ್ಯ ಅಂಗ ನಿಮ್ಮ ಒಂದು ನೀವು ನೀವು ಅದಕ್ಕೆ ನಾನು ಹೇಳಿದ್ದು ನೀವು ಈ ವ್ಯವಸ್ಥೆಯ ಒಂದು ಶಕ್ತಿ ಅಂತ ನಾನು ಹೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ ನಿಮ್ಮಲ್ಲಿ ನಾನು ಒಂದೇ ಒಂದು ಮನವಿ ಮಾಡ್ತೇನೆ ವೃತ್ತಿ ಯಾವುದೇ ಇರಲಿ ಭಗವಂತ ಆ ನಮಗೆ ನಮ್ಮದೇ ಆದಂಥ ಒಂದು ವೃತ್ತಿಗಳನ್ನು ಕೊಡ್ತಾರೆ ಆ ವೃತ್ತಿಯನ್ನು ಪ್ರಾಮಾಣಿಕವಾಗಿ ಮಾಡಬೇಕು ನಿಷ್ಠೆಯಿಂದ ಮಾಡಬೇಕು ಸಮಾಜ ಒಪ್ಪುವಂತೆ ಇರಬೇಕು ಅದು ಇದ್ದಾಗ ಮಾತ್ರ ಸಮಾಜ ಯಾವತ್ತೂ ಕೂಡ ನಮ್ಮನ್ನು ಗುರುತಿಸ್ತದೆ ನಮ್ಮ ಕಾರ್ಯವೈಖರಿ ಏನಿದೆ ನಾವು ನಡೆಸಿದಂಥ ಒಂದು ಕಾರ್ಯ ಚಟುವಟಿಕೆಗಳೇನಿದೆ ಅದು ಸಮಾಜಕ್ಕೆ ಉಪಯುಕ್ತಕರವಾದಂಥ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗಬೇಕಾಗ್ತದೆ ಯಾಕೆ ಈ ಮಾತನ್ನು ಹೇಳ್ತಾ ಇದೆ ಅಂತ ಹೇಳಿದ್ರೆ ನೌಕರರಾಗಿ ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ ಸಮಾಜ ಒಪ್ಪುವಂಥ ರೀತಿಯಲ್ಲಿ ನಾವು ಕೆಲಸ ಮಾಡಿದಾಗ ಯಾವತ್ತು ಸಮಾಜ ನಿಮ್ಮನ್ನು ಗುರ್ತಿಸ್ತದೆ ಯಾವತ್ತು ಸಮಾಜ ನಿಮ್ಮನ್ನು ಗೌರವಿಸ್ತದೆ ಸದಾ ಸಮಾಜ ನಿಮ್ಮ ಹಿಂದೆ ಇರ್ತದೆ ಇವತ್ತು ಒಂದು ಉದಾಹರಣೆ ತಮ್ಮ ಮುಂದೆ ಹೇಳಲಿಕ್ಕೆ ನಮ್ಮ ಮುಂದೆ ಇರ್ತಕ್ಕಂಥದ್ದು ನಿದರ್ಶನ ಡಿ ಕೆ ರವಿ ಅವರು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕೆಲಸ ನಿರ್ವಹಣ ನಿರ್ವಹಿಸಿದಂಥ ಡಿ ಕೆ ರವಿಯವರು ಇವತ್ತು ನಮ್ಮ ಮುಂದಿಲ್ಲ ಅವರ ಕಾಲಾವಧಿಯಲ್ಲಿ ಅವರು ತೆಗೆದುಕೊಂಡಂಥ ದಿಟ್ಟ ನಿರ್ಧಾರಗಳು ರೈತರಿಗಾಗಿ ಅವರು ತೆಗೆದುಕೊಂಡಂಥ ಕ್ರಮಗಳು ಸರ್ಕಾರದ ಅಡಿಯಲ್ಲಿ ಸರ್ಕಾರದ ಒಂದು ಗಮನವನ್ನು ಸೆಳೆದು ಜಿಲ್ಲೆಗೆ ಅವರು ತಂದಂಥ ಯೋಜನೆಗಳು ಇವತ್ತು ಜನರ ಮನಸ್ಸಿನಲ್ಲಿ ಮೆಲುಕಾಗ್ತಾ ಇದೆ ಡಿ ಕೆ ರವಿಯವರು ಇವತ್ತು ನಮ್ಮ ಮುಂದಿಲ್ಲ ಆದರೆ ಡಿ ಕೆ ಅವರು ಬಿಟ್ಟು ಹೋಗಿರ್ತಕ್ಕಂಥ ಯೋಜನೆಗಳು ಇವತ್ತು ಜನರ ಮನಸ್ಸಿನಲ್ಲಿ ತೇಲಾಡ್ತಾ ಇದೆ ಯಾಕೆ ಈ ನಿದರ್ಶನವನ್ನು ಕೊಟ್ಟೆ ಅಂತ ಹೇಳಿದ್ರೆ ನೌಕರರಾಗಿ ನಾವು ಉತ್ತಮವಾದಂಥ ಒಂದು ಸೇವೆಯನ್ನು ಮಾಡಿದಾಗ ಯಾವತ್ತು ಸಮಾಜ ನಿಮ್ಮಿಂದಿರ್ತದೆ ಸಮಾಜ ನಿಮ್ಮನ್ನು ಗುರ್ತಿಸ್ತದೆ ಆ ನಿಟ್ಟಿನಲ್ಲಿ ನಾವು ಕೆಲರು ಕೂಡ ಕೆಲಸ ಮಾಡಬೇಕಾಗ್ತದೆ ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಅರವಿಂದ್ ಅವರು ಇವತ್ತು ಅಧ್ಯಕ್ಷ ಒಂದು ಪೀಠವನ್ನು ಅಲಂಕರಿಸಿದ್ದಾರೆ ನನಗೆ ಪೂರ್ಣ ಪ್ರಮಾಣವಾದಂಥ ಒಂದು ಭರವಸೆ ಇದೆ ಪೂರ್ಣ ಪ್ರಮಾಣವಾದಂಥ ಒಂದು ನಂಬಿಕೆ ಇದೆ ಎಲ್ಲ ನಿರ್ದೇಶಗಳನ್ನು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಏನು ನೌಕರರ ಒಂದು ಕಷ್ಟ ಕಾರ್ಪಣ್ಯಗಳಿದ್ದಾವೆ ಏನು ನೌಕರಿಗೆ ಇದೆ ಏನು ಸಮಸ್ಯೆಗಳಿದೆ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿ ಅವರ ಮುಖ್ಯನ ಈ ತಾಲೂಕಿಗೆ ನಿಮ್ಮ ಮುಖ್ಯನ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಇವತ್ತು ನಮ್ಮ ಅರವಿಂದ ಅವರು ಮಾಡ್ತಾರೆ ಅಂತಕ್ಕಂಥ ಪೂರ್ಣ ಪ್ರಮಾಣವಾದಂಥ ಒಂದು ಭರವಸೆ ಕೂಡ ನನಗಿದೆ ಹಾಗಾಗಿ ತಾವೆಲ್ಲರೂ ಕೂಡ ಹೊಸದಾಗಿ ನಿರ್ದೇಶಕರಾಗಿ ಚುನಾಯಿತರಾಗಿದ್ದೀರಿ ನಾಮ ನಿರ್ದೇಶಕರಾಗಿದ್ದೀರಿ ಗುರುತರವಾದಂಥ ಒಂದು ಜವಾಬ್ದಾರಿಗಳಿದೆ ನಿಮ್ಮ ನಿಮ್ಮ ಗುರುತರವಾದಂಥ ಜವಾಬ್ದಾರಿಗಳನ್ನು ನೀವು ಆಲಿಸಬೇಕಾಗ್ತದೆ ಪ್ರತಿ ಪ್ರತಿ ಒಂದು ಏನು ನೀವು ಸಭೆಯನ್ನು ಕರ್ಕೊಂಡಾಗ ನಿಮ್ಮ ಕಷ್ಟ ಕಾರ್ಪಣೆಗಳೇನು ನೀವು ಯಾವ ಯಾವ ಇಲಾಖೆಯಲ್ಲಿ ನಾವು ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಈ ಸಂಘವನ್ನು ಯಾವ ರೀತಿ ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಳಬೇಕು ಇದರ ಬಗ್ಗೆಲ್ಲೂ ಕೂಡ ಚರ್ಚೆ ಮಾಡಿ ಇಡೀ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಮಾದರಿಯ ಒಂದು ಸಂಘ ಅಂತಕ್ಕಂಥ ಒಂದು ಹೆಸರನ್ನು ಕೂಡ ತೆಗೆದುಕೊಳ್ತೀರಿ ಅಂತಕ್ಕಂಥ ಆಶಾಭಾವನೆ ಕೂಡ ನನಗಿದೆ ಯಾಕಂದ್ರೆ ತಾವೆಲ್ಲರೂ ಕೂಡ ವಿದ್ಯಾವಂತರು ಸರ್ವವನ್ನು ತಿಳಿದಿರ್ತಕ್ಕಂಥವರು ಸರಿಯಾವುದು ತಪ್ಪೆ ಯಾವುದು ಅಂತಕ್ಕಂಥ ಯೋಚನೆ ಮಾಡ್ತಕ್ಕಂಥ ಯೋಚನಾ ಬಲ ಇರ್ತಕ್ಕಂಥ ಒಬ್ಬ ಒಳ್ಳೆಯ ಒಂದು ಜ್ಞಾನಿಗಳೇ ನೀವು ನನಗೆ ಪೂರ್ಣ ಪ್ರಮಾಣವಾದಂಥ ನಂಬಿಕೆ ಇದೆ ಈ ತಾಲೂಕಿನ ಹಿತದೃಷ್ಟಿಯಿಂದ ಇವತ್ತು ಅನೇಕ ತಾಲೂಕಲ್ಲಿ ರೈತರ ಕಷ್ಟ ಕಾರ್ಪಣೆಗಳಿದೆ ಕೂಲಿ ಕಾರ್ಮಿಕರ ಕಷ್ಟ ಕಾರ್ಪಣೆಗಳಿದೆ ಅನೇಕ ಸಮಸ್ಯೆಗಳು ಇದೆ ಆ ಸಮಸ್ಯೆಗಳಿಗೆ ನೀವು ಬೆನ್ನೆಲೆ ನಿಂತು ಅವರ ಒಂದು ಕಷ್ಟ ಕಾರ್ಪಣೆಗಳಲ್ಲಿ ತಾವು ಕೂಡ ಭಾಗಿಯಾಗಿ ಅವರ ಒಂದು ಏನು ಆ ಕಷ್ಟ ಕಾರ್ಪಣೆಗಳನ್ನು ಈಡೇರಿಸುವಲ್ಲಿ ತಾವೆಲ್ಲರೂ ಕೂಡ ಮುಂಚೂಣಿಯಲ್ಲಿ ನಿಂತ್ಕೊಂಡು ಆ ಕೆಲಸವನ್ನು ನೀವು ಮಾಡ್ತೀರಿ ಅಂತಕ್ಕಂಥ ಒಂದು ತಾಲೂಕಿನ ಒಂದು ಒಬ್ಬ ಪ್ರಜೆಯಾಗಿ ನಾನು ತಮ್ಮ ಮುಂದೆ ಬಹಳ ಒಂದು ಆಶಾಭಾವನೆಯಿಂದ ಆ ಒಂದು ಆಸೆಯನ್ನು ಇಟ್ಕೊಂಡು ಕೂಡ ಈ ಮಾತನ್ನು ಹೇಳ್ತಾ ಇದ್ದೇನೆ ಆಯಿತು ಎಲೆಕ್ಷನ್ ಆಯಿತು ಚುನಾವಣೆಗಳು ಅದಕ್ಕೆ ಅಲ್ಲಿಗೆ ಬಿಡೋಣ ನಾವೆಲ್ಲರೂ ಕೂಡ ಒಂದೇ ಒಕ್ಕೂರಣದಿಂದ ತಾವೆಲ್ಲರೂ ಕೂಡ ಕೂತ್ಕೊಂಡು ತಾಲೂಕಿನ ಒಂದು ದೃಷ್ಟಿಯಿಂದ ಏನು ನೀವು ನಿರ್ಧಾರಗಳು ತಗೋಬೇಕು ಅದನ್ನು ತೆಗೆದುಕೊಂಡು ಕಾಲ ಕಾಲಕ್ಕೆ ಆಕೆ ನಿರ್ಧಾರ ನಿರ್ಧಾರಗಳನ್ನು ತೆಗೆದುಕೊಂಡು ಅದನ್ನು ಸಕ್ರಮವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಕೂಡ ತಾವು ಮಾಡಿ ಈ ತಾಲೂಕಿಗೆ ಒಂದು ಒಳ್ಳೆಯ ಹೆಸರನ್ನು ತರ್ತೀರಿ ಒಂದು ಆಡಳಿತವನ್ನು ಈ ತಾಲೂಕಿಗೆ ಕೊಡ್ತೇನೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಏನು ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ನಿಮಗೆ ಅವ್ರ ಮೇಲೆ ಇರತಕ್ಕಂಥ ಒಂದು ಭರವಸೆ ಏನು ಅಂತಕ್ಕಂಥದ್ದು ಅವ್ರ ಮೇಲೆ ಇರ್ತಕ್ಕಂಥ ವಿಶ್ವಾಸ ಏನು ಅಂತಕ್ಕಂಥದ್ದು ಕೂಡ ಇಲ್ಲಿ ತೋರ್ಪಡ್ತದೆ ಆ ವಿಶ್ವಾಸದೊಂದಿಗೆ ನಮ್ಮ ಅಧ್ಯಕ್ಷರ ನೀವೆಲ್ಲರೂ ಕೂಡ ಸೇರಿ ಒಂದು ಗುಣಾತ್ಮಕವಾದಂತಹ ಆಡಳಿತವನ್ನ ತಾಲೂಕಿಗೆ ಕೊಡ್ತೀರಿ ಒಂದು ಗುಣಾತ್ಮಕವಾದಂತಹ ಒಂದು ಆಡಳಿತವನ್ನ ಕೊಟ್ಟು ಜನರ ಒಂದು ಕಷ್ಟ ಕಾರ್ಪಣೆಗಳಲ್ಲಿ ತಾವು ಕೂಡ ಒಂದು ಭಾಗಿಯಾಗಿ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸ್ತೀರಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ ಈ ಒಂದು ಅವಕಾಶಕ್ಕಾಗಿ ಕರೆಸ್ಕೊಂಡು ಒಂದು ಕೆಲವಾರು ನನ್ನ ಮನದಾಳದ ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ